ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮತ್ತೆ, ನನ್ನ ಮಗಳು, ಆಮೇಲೆ ನಾನು, ನನ್ನ ಹಸ್ಬೆಂಡು ಅಲ್ಲಿ ತೋರಿಸ್ತಾ ಇರುವಂತಹ ಮದ್ವೆಗೆ ಹೋಗ್ತಾ ಇದೀವಿ ಅಲ್ವಾ ಅತ್ತೆ? ಅವ್ರ ಮದ್ವೆಗೆ ಇಷ್ಟೊಂದು ಎಕ್ಸೈಟ್ಮೆಂಟ್ ತೋರಿಸಿರ್ಲಿಲ್ಲ ಅಲ್ವೇನ್ರಿ? ಈ ಮದ್ವೆಗೆ ಅಷ್ಟೊಂದು ಎಕ್ಸೈಟ್ಮೆಂಟ್ ತೋರಿಸ್ಕೊಂಡು ಬೇಗ ಬೇಗ ಹೊರಟಿದ್ದಾರೆ. ಆಯ್ತಾ? ಅಲ್ಲಿ ಹೋಗ್ಬಿಟ್ಟು ರೆಡಿ ಆಗ್ತೀವಿ, ಯಾರ ಮದ್ವೆಗೆ ಹೋಗ್ತಾ ಇದೀವಿ ಅಂತ ಹೇಳಿ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ.
ಪುತ್ತೂರಿಗೆ ಹೋಗ್ತಾ ಇರ್ಬೇಕಾದ್ರೆ ಮಧ್ಯದಲ್ಲಿ ನಾವೇನು ಮಾಡಿದ್ವಿ ಅಂದರೆ ಊಟಕ್ಕೆ ನಿಲ್ಸಿದ್ವಿ. ಊಟ ಎಲ್ಲ ಆದಮೇಲೆ ನಾನು ವೀಡಿಯೋ ಮಾಡ್ಕೊಂಡು ಮಾಡಿಕೊಂಡು ವೈಟ್ ಕಲರ್ ಕಾರ್ ಇತ್ತು, ಅದ್ರ ಪಕ್ಕದ ಕಾರಿಗೆ ನಾನು ಹೋಗ್ತಾ ಇದ್ದೀನಿ. ನೋಡಿ, ನನ್ನ ಹಸ್ಬೆಂಡ್ ಕರೀತಾ ಇದ್ದಾರೆ, ಆ ಕಾರಲ್ಲ ಈ ಕಾರ್ ಅಂತ ಹೇಳಿ.
ಯಾರ್ದು? ಓ, ಇದಲ್ವಾ?
ನೋಡಿ, ವೀಡಿಯೋ ಮಾಡ್ಬೇಕಾದ್ರೆ ತುಂಬ ಫನ್ನಿ ಇರುತ್ತೆ. ಅಲ್ಲೇ ಸ್ವಲ್ಪ ರೆಸ್ಟ್ ಮಾಡಿ ಮಾತಾಡಿಕೊಂಡು ಆಮೇಲೆ ಫೈನಲಿ ನಾವು ರೀಚ್ ಆದ್ವಿ. ರೆಡಿಯೆಲ್ಲ ಆಗಿ ರೀಚ್ ಆದ್ವಿ, ಬೇಗನೆ ತಲುಪಿದ್ವಿ ಪುತ್ತೂರಿಗೆ. ನೋಡಿ, ಈ ರೀತಿಯಾಗಿ ರೆಡಿಯಾಗಿದ್ವಿ. ಚರ್ಚಲ್ಲಿ ಇದ್ದಿದ್ದು, ಚರ್ಚಲ್ಲಿ ಮದುವೆ ಇದ್ದಿದ್ದು, ಕ್ರಿಶ್ಚಿಯನ್ ಸಂಪ್ರದಾಯದಲ್ಲಿ ಮದುವೆ ಇತ್ತು. ನಾವೆಲ್ಲ ನೋಡ್ತಾ ಇದ್ವಿ, ನಮಗೇನು ಸ್ವಲ್ಪ ಅರ್ಥ ಆಗ್ತಾ ಇತ್ತು, ಸ್ವಲ್ಪ ಒಂದೊಂದು ಅರ್ಥ ಆಗ್ತಾ ಇರಲಿಲ್ಲ, ಆದರೂ ನೋಡ್ತಾ ಇದ್ವಿ. ನೋಡಿ, ತುಂಬ ಚೆನ್ನಾಗಿತ್ತು ಮದುವೆ ಎಲ್ಲ. ನೋಡಿ, ಎಷ್ಟು ಹುಡುಗ ಹುಡುಗಿ ಎಷ್ಟು ಎಂಜಾಯ್ಮೆಂಟ್ ಮಾಡ್ತಿದ್ದಾರೆ ಮದುವೆಯಲ್ಲಿ. ತುಂಬ ಖುಷಿ ಆಯಿತು. ಮದುವೆ ಜೀವನದಲ್ಲಿ ಒಂದೇ ಸಲ ಆಗೋದು, ಅದಕ್ಕೋಸ್ಕರ ಚೆನ್ನಾಗಿತ್ತು ಹೋದಾಗ. ಬಟ್ ಏನಂದರೆ ರಾತ್ರಿ ಇದ್ದಿದ್ದರಿಂದ ನನ್ನ ಮಗಳು ಸ್ವಲ್ಪ ಮಲ್ಕೋತಾ ಇದ್ಲು, ಅದಕ್ಕೆ ಸ್ವಲ್ಪ ಟಯರ್ಡ್ ಆಗಿತ್ತು.
ಹಾಯ್ ಫ್ರೆಂಡ್ಸ್, ಇವಾಗ ಸಂಜೆಯಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಡ್ಯೂಟಿ ಎಲ್ಲ ಮುಗಿಸ್ಕೊಂಡು kushalnagara ಬಂದಿದ್ದೀವಿ. kushalnagaraದಲ್ಲಿ ಜಾತ್ರೆ ನಡೀತಾ ಇದೆ. ನನ್ನ ಹಸ್ಬೆಂಡ್ ಇನ್ನೂ ಆನ್ ಡ್ಯೂಟಿ ಇದ್ದಾರೆ. ನೋಡಿ, ಡ್ಯೂಟಿ ಮುಗಿಸ್ಕೊಂಡು ಈಗ ಬರ್ತೀನಿ. ಹರಿಬರಿಯಲ್ಲಿ ರೆಡಿ ಆಗ್ಬಿಟ್ಟು ಬಂದಿದ್ದೀನಿ. ನೋಡಿ, ಜಾತ್ರೆಗೆ ಬಂದಿದ್ದೀವಿ. ಫುಲ್ ಟಯರ್ಡ್ ಆಗಿದೆ, ಕಾಲೇಜಿಂದ ಡ್ಯೂಟಿ ಮುಗಿಸ್ಕೊಬಿಟ್ಟು ಬಂದು. ಆದರೂ ಬಂದಿದ್ದೀವಿ ಜಾತ್ರೆಗೆ ಅಂತ ಹೇಳಿ. ನನ್ನ ಹಸ್ಬೆಂಡ್ ಇನ್ನೂ ಡ್ಯೂಟಿ ಮುಗ್ದಿಲ್ಲ, ಲೇಟಾಗಿ ಇವತ್ತು ಯಾವುದು ಅದೇ ಮೊನ್ನೆ ಹೋಗಿದ್ವಲ್ಲ ಮದುವೆಗೆ ಹೋಗಿ ರಿಸೆಪ್ಷನ್ಗೆ ಹೋಗಿ 5 ಗಂಟೆಗೆ ಡ್ಯೂಟಿ ಸ್ಟಾರ್ಟ್ ಮಾಡಿದ್ದಾರೆ.
ರಿಯಾಕ್ಷನ್ ನೋಡಿ ನನ್ನ ಮಗಳು ವೇಸ್ಟ್ ಮಾಡ್ತಾರೆ.
ಸೈಡ್ ಬನ್ನಿ ಆಂಟಿ.
ಸರಿ ಹೋಯ್ತಾ? ಎಲ್ಲಿ? ಎಷ್ಟು ರೂಪಾಯಿಗೆ? 50 ರೂಪಾಯಿ. ಇದಕ್ಕೆ 150 ರೂಪಾಯಿ ಹೋಯ್ತಾ? ಸ್ವರ್ಣ ತಗೊಳ್ಳಿ ಕಾಪಿ. ಇದು ಎಂತ ಇದು? ಏನಕ್ಕೆ ಯೂಸ್ ಸ್ವರ್ಣ? ತೊಳಿಯಕ್ಕೆ, ಸೋಸಕ್ಕೆ. ಸೈನ್ಸ್ಗೆ ನೋಡಿ ಫುಲ್ ಮುಗೀತು, ಈಗ ಹೋಗ್ತಾ ಇದ್ವಿ. ಇಲ್ಲಿ ನಮ್ದು ಒಂದು ಕಣಿವೆ ಮನೆ ಇದೆ. ಕಣಿವೆಯಲ್ಲಿ ಒಂದು ಸುಚಿಯವ್ರದ್ದು ಮನೆ ಇದೆ.
ಸುಚಿ ಯಾರು? ಸುಚಿ ಏನಾಗ್ಬೇಕು ನಿಮಗೆ?
ನನ್ನ ಹಸ್ಬೆಂಡ್ ಅವ್ರದ್ದು ಮನೆ ಇದೆ.
ಹಸ್ಬೆಂಡ್ ಅವ್ರ ಮನೆ ಅಂದರೆ?
ನಮ್ಮ ಮನೆ ಇದೆ. ಹೋಗ್ತಾ ಇದೀವಿ ಈಗ ಅಲ್ಲಿಗೆ, ಇನ್ನೊಂದು ಮನೆಗೆ.
ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. Thank you friends.